ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi yojaneಯ ಹತ್ತನೇ ಕಂತಿನ ಹಣ ನಿಮಗೆ ನಿನ್ನೆಯಿಂದ ಜಮಾ ಆಗಕ್ಕೆ ಶುರುವಾಗಿದೆ. ಬಟ್ ನಿನ್ನೆ ಟ್ರಯಲ್ ಜಮಾ ಆಗಿತ್ತು. ಬಟ್ ಆದರೆ ಇವತ್ತಿಂದ ಸಾಕಷ್ಟು ಜನರಿಗೆ ಬಿಡುಗಡೆ ಆಗಿದೆ. ನೂರಾರು ಜನ ಕಮೆಂಟ್ ಮಾಡಿದ್ದಾರೆ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ರಿಗೂ ಜಮಾ ಆಗುತ್ತಾ, ಅಥವಾ ಈಗೇನು ಎರಡನೇ ಹಂತದ ಚುನಾವಣೆ ಇದೆಯಾ, ಆ ಹದಿನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗುತ್ತಾ? ಇದೊಂದು ಟ್ವಿಸ್ಟ್ ಇದೆ. ದಯವಿಟ್ಟು ಇದ್ರ ಬಗ್ಗೆ ಕ್ಲಾರಿಟಿ ಕೊಡುವಂಥ ಕೆಲಸ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದಕ್ಕೋಸ್ಕರ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈಗ ನಮಗಿರೋ ಮಾಹಿತಿ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ gruhalakshmi yojane ಹತ್ತನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆ ಇದೆ. ನಿಮಗೂ ಕೂಡ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಕೆನರಾ ಬ್ಯಾಂಕ್ ಅಕೌಂಟ್ ನಿಮ್ಮಲ್ಲಿದ್ದರೆ ನೀವು ಪ್ಲೇಸ್ಟೋರ್ಗೆ ಹೋಗಿ ಕೆನರಾ ಬ್ಯಾಂಕ್ ಪಾಸ್ಬುಕ್ ಅಂತ ಸರ್ಚ್ ಕೊಟ್ಟರೆ ಈ ರೀತಿ ಅಪ್ಲಿಕೇಶನ್ ಬರುತ್ತೆ. ನೀವು ಇಲ್ಲಿ ಗಮನಿಸ್ಬೋದು, ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊದಲ ಒಂದು ಎಂಟ್ರಿ ಏನಿದೆ ಪಾಸ್ಬುಕ್ಕಲ್ಲಿ ಸ್ಕ್ರೀನಲ್ಲಿ. ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ ಒಂಬತ್ತನೇ ಕಂತು ಬಂದಿರೋದು ಇವರಿಗೆ ಸೇಮ್ ಪರ್ಸನ್ನು. ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂಬತ್ತನೇ ಕಂತು ಬಂದಿತ್ತು. ಇವರಿಗೂ ಕೂಡ ಇಲ್ಲಿ ಪಾಸ್ಬುಕ್ಕಲ್ಲೂ ಸೇಮ್ ಇದೆ, ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲೂ ಕೂಡ ಸ್ಕ್ರೀನ್ಶಾಟಲ್ಲೂ ಕೂಡ ಸೇಮ್ ಇದೆ. ಯಾಕೆ ಎರಡು ಇಟ್ಟಿದ್ದೀನಿ ಅಂದರೆ, ನೀವು ಬಾಕಿ ಕಂತು ಬಂದಿದ್ದನ್ನ ನಿಮಗೆ ತೋರಿಸ್ಬಿಟ್ಟು gruhalakshmi ಹತ್ತನೇ ಕಂತು ಬಂದಿದೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ರೂಫನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ನೀವು ಮೊಬೈಲ್ ಸ್ಕ್ರೀನಲ್ಲಿ ನೋಡಿದ್ದೀರಾ, ಓಕೆನಾ? ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈಗಿರೋಂಥ ಕೆಲವೊಂದು ಯೂಟ್ಯೂಬರ್ಗಳು ಹೇಳ್ತಾ ಇರೋ ಮಾಹಿತಿ ಪ್ರಕಾರ ಹದಿನಾಲ್ಕು ಜಿಲ್ಲೆಗೆ ಮಾತ್ರ gruhalakshmi yojaneಯ ಹಣ ಫಸ್ಟ್ ಮೊದಲ ಹಂತದಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ. ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಬೇಕು ಅಂದರೆ ಯಾರ್ಯಾರಿಗೆ gruhalakshmi yojane ಹಣ ಬಿಡುಗಡೆ ಆಗಿದೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಯಾವ ಡಿಸ್ಟಿಕ್ಕು ಯಾವ ಡೇಟಿಗೆ ಜಮಾ ಆಗಿದೆ ಅಂತ. ನಿನ್ನೆಯಿಂದ ಬಿಡುಗಡೆ ಆಗೋಕ್ಕೆ ಶುರುವಾಗಿದೆ. ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಆಲ್ರೆಡಿ ಕೂಡ ಎಲೆಕ್ಷನ್ ಬಿಫೋರ್ ಎಲೆಕ್ಷನ್ ಮಾಡೇ ಮಾಡ್ತಾರೆ ಅಂತ ಪಕ್ಕಾ ಗೆಸ್ಸಿತ್ತು. ಅದೇ ರೀತಿ ಮಾಡಿದ್ದಾರೆ, ಎಲ್ರಿಗೂ ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೋ ಕಾದು ನೋಡಬೇಕು. ಇವಾಗಂತೂ ಈ ಮೇ ತಿಂಗಳದ್ದು ಅಂದರೆ ಮೇ ತಿಂಗಳೇ ಜಮಾ ಆಗಿದೆ, ಏಪ್ರಿಲ್ ಅಂದರೆ ಏಪ್ರಿಲಿಂದು ಆಗಿದೆ, ಆ ತಿಂಗಳಿಂದ ಆ ತಿಂಗಳೇ ಜಮಾ ಆಗ್ತಾಯಿದೆ. ಬಟ್ ಆದರೆ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಮಂತಲ್ಲಾಗುತ್ತೋ ಆ ತಿಂಗಳಲ್ಲೇ ಆಗುತ್ತೋ ಕಾದು ನೋಡಬೇಕಾಗಿದೆ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ, ಬಂದಿದೆ ಅಂದರೂ ಕಮೆಂಟ್ ಮಾಡಿ. ಅದರ ಜೊತೆಯಲ್ಲಿ ನಿಮ್ಮ ಯಾವ ಡಿಸ್ಟಿಕ್ಕು ಯಾವ ಟೈಮ್ ಇದನ್ನು ಹಾಕೋದು ಮರಿಬೇಡಿ. ಯಾಕೆಂದರೆ ನಾನು ಚೆಕ್ ಮಾಡಬೇಕು, ಎರಡನೇ ಹಂತದ ಚುನಾವಣೆ ಇರೋ ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗಿದೆಯೋ ಅಥವಾ ಸಂಪೂರ್ಣ ಎಲ್ಲ ಜಿಲ್ಲೆಗೂ ಒಂದಿಷ್ಟು ಪರ್ಸೆಂಟೇಜ್ ಜನರಿಗೆ ಅಂತ ಜಮಾ ಆಗಿದೆ. ಇನ್ನು ಕೇವಲ ಮೂರ್ನಾಲ್ಕು ದಿನಗಳಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಜನರಿಗೆ ಬಿಡುಗಡೆ ಆಗುತ್ತೆ ಡೆಫಿನೆಟ್ಲಿ. ಯಾವುದೇ ರೀತಿ ವರಿ ಮಾಡೋವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಬರ್ ಟ್ರಯಲ್ ಜೊತೆಗೆ ರಿಯಲ್ ಬಿಡುಗಡೆ ಕೂಡ ಆಗಿದೆ, ಓಕೆನಾ? ನಮ್ಮ ರೆಗ್ಯುಲರ್ ವೀಕ್ಷಕರಿಗೆ ಗೊತ್ತೇ ಇರುತ್ತೆ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡೋದು ಮರಿಬೇಡಿ. ಮತ್ತೇನಾದರೂ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಬಾಕಿ ಕಂತುಗಳು ಜಮಾ ಆಗ್ತಿದೆ ಸರ್, ನಮಗೆ ನಾಲ್ಕು ಕಂತು ಜಮಾ ಆಗಿದೆ, ಐದು ಕಂತು ಒಟ್ಟಿಗೆ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ ಸಾಕಷ್ಟು ಜನ. ದಯವಿಟ್ಟು ಯಾವ ಕಂತು ಬಿಡುಗಡೆ ಆಗಿದೆ, ಯಾವ ಡಿಸ್ಟಿಕ್ಕು, ಇದನ್ನು ಕಂಪ್ಲೀಟಾಗಿ ತಿಳಿಸಿ. ನಿಮ್ಮ ಡಿಸ್ಟಿಕ್ಕಿಗೆ ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.